Rowdy sheeter Bikla ಕೊಲೆ ಕೇಸ್ ತನಿಖೆ ಚುರುಕುಗೊಂಡಿದೆ. ಈ ನಡುವೆ ಆರೋಪಿಗಳ ಬೆನ್ನು ಬಿದ್ದ ಪೊಲೀಸರಿಂದ ಹೊರರಾಜ್ಯದಲ್ಲಿ ಕಾರ್ಯಾಚರಣೆ ನಡೆಸಲಾಗ್ತಿದೆ. ಒಂದ್ ಕಡೆ ಬೇರೆ ರಾಜ್ಯದಲ್ಲಿರುವ ಪೊಲೀಸರಿಗೆ ಇನ್ನೊಂದು ತಲೆನೋವು ಶುರುವಾಗಿದ್ದು, ಪೊಲೀಸರಲ್ಲಿಯೇ ಇಲ್ಲಿ ಈ ಕೇಸ್ಗೆ ಸಂಬಂಧಿಸಿದ ಅನೇಕರು ಇದ್ದಾರೆ ಎಂಬ ಆರೋಪಗಳು ಸಹ ಕೇಳಿ ಬರ್ತಾ ಇದೆ.
Shiva alias Biklu ಕೊಲೆ ಕೇಸ್ ದಿನಕ್ಕೊಂದು ಟ್ವಿಸ್ಟ್ ಪಡಿತಾ ಇದೆ. ತನಿಖೆ ಚುರುಕಾದ ಬೆನ್ನಲ್ಲೇ ರೋಚಕ ಸತ್ಯಗಳು ಹೊರಗಡೆ ಬರ್ತಿದೆ. ಅಂದಹಾಗೆ ಬಿಕ್ಲು ಶಿವನ ಕೊಲೆಗೆ ಸುಮಾರು ನಲವತ್ತೈದು ದಿನಗಳ ಹಿಂದೆನೆ ಮುಹೂರ್ತ ಫಿಕ್ಸ್ ಮಾಡಲಾಗಿತ್ತಂತೆ. ಈ ಅನುಮಾನ ಪೊಲೀಸರಿಗೆ ಶುರುವಾಗಿದ್ದು ಇನ್ವೆಸ್ಟಿಗೇಷನ್ ಇನ್ನಷ್ಟು ತೀವ್ರಗೊಂಡಿದೆ. ನಲವತ್ತೈದು ದಿನಗಳ ಹಿಂದೆಯೇ ಬಿಕ್ಲು ಶಿವನ ಮರ್ಡರ್ಗೆ ಬ್ಲೂ ಪ್ರಿಂಟ್ ಹಾಕಿಕೊಳ್ಳಲಾಗಿದೆ. ಶಿವನನ್ನ ಅಬ್ಸರ್ವ್ ಮಾಡೋಕೆ ಅಂತಲೇ ಸ್ಯಾಮ್ಯುಯಲ್ ಅನ್ನೋನನ್ನ ನೇಮಿಸಿಕೊಂಡಿದ್ರು. ಆತನಿಗೆ ದಿನಕ್ಕೆ ಒಂದು ಸಾವಿರ ರೂಪಾಯಿ ಫಿಕ್ಸ್ ಮಾಡಲಾಗಿತ್ತಂತೆ. ಸ್ಯಾಮ್ಯುಯಲ್ನನ್ನ ನೇಮಕ ಮಾಡಿದ್ದ ಪ್ರಮುಖ ಆರೋಪಿ ಕಿರಣ್ ಒಂಟಿಯಾಗ ಯಾವಾಗ ಸಿಕ್ಕಿದ್ರೂ ಮಾಹಿತಿ ನೀಡಬೇಕು ಅಂತ ಹೇಳಿದ್ದ. ಅದೇ ರೀತಿ ಜುಲೈ ಹದಿನೈದರಂದು ರಾತ್ರಿ shiva ಒಂಟಿಯಾಗಿ ಹೊರಗಡೆ ಬಂದಿದ್ದಾನೆ. ಈ ವೇಳೆ ಸ್ಯಾಮ್ಯುಯಲ್ ಕಿರಣ್ಗೆ ಮೆಸೇಜ್ ಕೊಟ್ಟಿದ್ದ. ಸ್ಯಾಮ್ಯುಯಲ್ ಮಾಹಿತಿ ಕೊಟ್ಟ ಕೂಡಲೇ ನಾಲ್ಕರಿಂದ ಐದು ಮಂದಿ ಹುಡುಗರು ಶಿವನ ಮೇಲೆ ಅಟ್ಯಾಕ್ ಮಾಡಿದ್ರು. ಬಿಕ್ಲ ಶಿವನ ಮನೆ ಬಳಿ ಬರ್ಬರವಾಗಿಯೇ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ರು. ಇನ್ನು ಇವರಿಗೆ ಲೊಕೇಶನ್ ಕೊಟ್ಟಿದ್ದು ಸಹ ಪೊಲೀಸ್ ಡಿಪಾರ್ಟ್ಮೆಂಟ್ನ ಓರ್ವ ಸಬ್ ಇನ್ಸ್ಪೆಕ್ಟರ್ ಅಂತ ಹೇಳಲಾಗ್ತಿದೆ. ಇನ್ನು ಬಿಕ್ಲು shiva ಕೊಲೆ ಮಾಡುವಾಗ ಆರೋಪಿಗಳಿಗೂ ಸಹ ಏಟು ಬಿದ್ದಿತ್ತು. ಲಾಂಗು ಮಚ್ಚು ಬೀಸಿದಾಗ ಅವರಿವರಿಗೆ ಗಾಯವಾಗಿದೆಯಂತೆ. ಅಲ್ಲದೆ ಸರೆಂಡರ್ ವಿಚಾರಕ್ಕೂ ಕೂಡ ಗಲಾಟೆ ಮಾಡ್ಕೊಂಡಿದ್ದಾರೆ. ಐವರು ಕೊಲೆ ಆರೋಪಿಗಳ ನಡುವೆ ಗಲಾಟೆಯಾಗಿದ್ದು ಹೊಡೆದಾಡ್ಕೊಂಡಿದ್ದಾರಂತೆ. ಇದಾದ ಬಳಿಕ ಐವರು ಮಾತ್ರ ಶರಣಾಗತಿಯಾಗಿದ್ದು ಉಳಿದವರು ಎಸ್ಕೇಪ್ ಆಗಿದ್ದಾರೆ. ಸದ್ಯ ಬಂಧಿತರಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗಿದೆ. ಇನ್ನು ಕೊಲೆ ಬಳಿಕ ಮಾರಕಾಸ್ತ್ರಗಳನ್ನು ಎಸೆದಿದ್ದು ಪತ್ತೆಯಾಗಬೇಕಾಗಿದೆ. ಹೊಸಕೋಟೆ ಬಳಿ ಆರೋಪಿಗಳು ಸಾಕ್ಷ್ಯ ನಾಶ ಮಾಡಿರೋದು ಗೊತ್ತಾಗಿದೆ. ಈ ನಡುವೆ ಪೊಲೀಸರಿಗೆ ಮರಣೋತ್ತರ ಪರೀಕ್ಷೆಯ ವರದಿ ಕೂಡ ಕೈ ಸೇರಿದೆ. ಅದರಲ್ಲಿ ಮೂವತ್ತೈದಕ್ಕೂ ಹೆಚ್ಚು ಬಾರಿ ಬಿಕ್ಲು ಶಿವನ ಮೇಲೆ ಹಲ್ಲೆ ಮಾಡಿರೋದು ಗೊತ್ತಾಗಿದೆ. ಸದ್ಯ ಬಂಧಿತ ಆರೋಪಿಗಳನ್ನ ವಿಚಾರಣೆ ನಡೆಸುತ್ತಿದ್ದು ತನಿಖೆ ಬಳಿಕ ಮತ್ತಷ್ಟು ಮಾಹಿತಿ ಹೊರಬೀಳಲಿದೆ. Shiva ಅಲಿಯಾಸ್ biklu shiva ಕೊಲೆ ಕೇಸ್ನಲ್ಲಿ ಕೆಲ ಪೊಲೀಸ್ ಸಿಬ್ಬಂದಿಯೇ ಶಾಮೀಲಾಗಿರೋದು ಆರೋಪವಿದೆ. ತನಿಖೆ ನಡೆಸಲಾಗ್ತಾ ಇದೆ. ಈ ಮೂಲಕ ಕರ್ತವ್ಯ ಲೋಪ ಎಸಗಿರೋ ಆರೋಪಿಗಳ ತಲೆದಂಡ ಫಿಕ್ಸ್ ಅಂತಲೇ ಹೇಳಲಾಗ್ತಿದೆ. ಇನ್ನ ಆರೋಪಿ ಜಗದೀಶ್ ಶಾಸಕ ಬೈರತಿ ಬಸವರಾಜ್ ವಿರುದ್ಧ ಕಿತ್ತಗನೂರಿನ ಸರ್ವೆ ನಂಬರ್ ಇನ್ನೂರ ಹನ್ನೆರಡರ ಜಮೀನು ವ್ಯಾಜ್ಯದ ಬಗ್ಗೆ ಅಂದಿನ ಕಮಿಷನರ್ ದಯಾನಂದ್ರಿಗೆ shiva ದೂರು ಕೊಟ್ಟಿದ್ದ. ಇನ್ನ ಭಾರತಿ ನಗರದಲ್ಲಿ ಶಿವನ ದೂರಿನ ಮೇರೆಗೆ ಜಗದೀಶ್ ಅಲಿಯಾಸ್ ಜಗ್ಗನ ಮೇಲೆ ಕೇಸ್ ದಾಖಲಾಗಿತ್ತು. ಆದ್ರೆ ರಾಮಮೂರ್ತಿ ನಗರದಲ್ಲಿ ಸಾಕ್ಷ್ಯ ಸಮೇತ ದೂರು ನೀಡಿದ್ರು ಕೇಸ್ ಮಾಡಿರ್ಲಿಲ್ಲ. ಕೇವಲ ಎನ್ಸಿಆರ್ ಮಾಡಿದ್ರ ಬಗ್ಗೆ ಮಾಹಿತಿ ಪಡೆದಿರುವಂತಹ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಮುಂದಾಗಿದ್ದಾರೆ. Ajay Kumar, crime bureau, guarantee news, Bengaluru.